ಸನ್ಮಾನ್ಯ ಅಧ್ಯಕ್ಷರೇ, ವಸತಿ ಸಚಿವರನ್ನ ಪ್ರಶ್ನೆ ಸಂಖ್ಯೆ ಅರ್ ನಲವತ್ತಾರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಸರ್ಕಾರದ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಹೇಗಿದೆ ಅಂತಂದ್ರೆ, ಬಹಳ ಹಿಂದಿನ ಒಂದು ತೀರ್ಮಾನ, ಒಂದು ಮೂವತ್ತ್ಮೂರುವರೆ ಎಕರೆ ಪ್ರದೇಶ ಮಳವಳ್ಳಿ ಪಟ್ಟಣದ ಪ್ರಮುಖ ಸ್ಥಾನದಲ್ಲಿ ಬಿ ಪಿ ಎಲ್ ಸೈಟ್ಲೆಸ್ ಪೀಪಲ್ಗೆ ಕೊಡತಕ್ಕಂಥ ತೀರ್ಮಾನದಲ್ಲಿ ಘನ ನ್ಯಾಯಾಲಯದ ಆದೇಶದ ಅನ್ವಯ ಇವತ್ತು ನಾವು ಅದನ್ನ ತೀರ್ಮಾನ ಕೈಗೊಂಡು ತರಬೇಕಾಗಿದೆ. ಇದು ಒಂದು ನಲವತ್ತು ವರ್ಷ ಕೋರ್ಟ್ ಲಿಟಿಗೇಷನ್ ಇತ್ತು, ಲ್ಯಾಂಡ್ ಅಕ್ವಿಷನ್ ಆದಾಗಿಂದ ಇವತ್ತಿನ ತನಕ ಏಳೆಂಟು ಬಾರಿ ಹೈಕೋರ್ಟ್ ಮ- ಹಂತ ಹತ್ತಿ ಹತ್ತಿ ಅದು ಪುರಸಭೆ ಪರವಾಗಿ ಆಗಿ ಇವತ್ತು ಆಶ್ರಯ ಸಮಿತಿ ಮುಖಾಂತರ ನಿವೇಶನವನ್ನು ಹಂಚಲಿಕ್ಕೆ ನಾವೆಲ್ಲ ತಯಾರಿ ಮಾಡಿದ್ದೇವೆ. ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂದ್ರೆ ಚರಂಡಿ, ರಸ್ತೆ, ಕುಡಿಯೋ ನೀರು, ಒಳಚರಂಡಿ ಎಲ್ಲ ಕೊಡಬೇಕಾಗಿದೆ. ಇಲ್ಲಿ ಇವರು ನನಗೆ ಉತ್ತರ ಒದಗಿಸಿದ್ದಾರೆ. ಪಟ್ಟಣ ಪ್ರದೇಶದಲ್ಲಿ ಎರಡು ಸಾವಿರದಂತೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮೂರು ಸಾವಿರದಂತೆ ಒಂದು ಸೈಟು ಕೊಡ್ತೀವಿ ಅಂತ. ಇದು ತಾರತಮ್ಯ ಹೇಗಿದೆ, ಗ್ರಾಮೀಣ ಪ್ರದೇಶದಲ್ಲೇ ಜಾಸ್ತಿ, ನಗರ ಪ್ರದೇಶದಲ್ಲಿ ಇನ್ನೂ ಕಡಿಮೆ. ಒಂದು ಇದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಈ ಎರಡು ಸಾವಿರ ರೂಪಾಯಿನಲ್ಲಿ ಏನನ್ನೂ ಮಾಡೋಕ್ಕಾಗೋದಿಲ್ಲ. ನಾನು ಅದಕ್ಕೆ ಎಸ್ಟಿಮೇಟ್ ಮಾಡಿಸಿ ಜಿಲ್ಲಾಧಿಕಾರಿಗಳ ಅನುಮೋದನೆಯನ್ನು ಪಡೆದು, ಕೌನ್ಸಿಲ್ ಸಭೆ ಅನುಮೋದನೆಯನ್ನು ಪಡೆದು ನಾನು ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀನಿ ತುರ್ತಾಗಿ.
ಕರೆಕ್ಟ್ ಅದು.
ಯಾಕೆಂದ್ರೆ ಈಗಾಗಲೇ ಭೂಮಾಲೀಕರು ಇದನ್ನ ಅಭಿವೃದ್ಧಿ ಪಡಿಸ್ತಾ ಇಲ್ಲ, ಸರ್ಕಾರ ಬೇಕು ಅಂತ ಇದನ್ನ ನಮಗೆ ತೊಂದರೆ ಕೊಡ್ತಾ ಇದೆ ಅನ್ನೋದನ್ನ ಘನ ನ್ಯಾಯಾಲಯದ ಮುಂದೆ ಮತ್ತೆ ಈಗೊಂದು ಅರ್ಜಿ ಹೋಗಿದೆ.
ಓಕೆ
ನಾವು ತುರ್ತಾಗಿ ಇದನ್ನ ಸೈಟ್ ಹಂಚತಕ್ಕಂಥ ಕೆಲಸವನ್ನ ಮಾಡಿ ಮೂಲಭೂತ ಸೌಕರ್ಯವನ್ನು ಕೊಡ್ಲಿಲ್ಲ ಅಂತಂದ್ರೆ ನ್ಯಾಯಾಲಯದಿಂದ ಪ್ರತಿ ವ್ಯತಿರಿಕ್ತವಾದಂಥ ಪರಿಣಾಮ ಬೀರುತ್ತೆ. ಅದಕ್ಕಾಗಿ ನನ್ನ ಒತ್ತಾಯ ಮಾನ್ಯ ಸಚಿವರಿಗೆ.
ಓಕೆ.
ಆ, ಮಾನ್ಯ ಅಧ್ಯಕ್ಷರೇ, ತಾವು ವಸತಿ ಸಚಿವರಾಗಿದ್ರಿ. ಈಗ ಆ ಕಾಲದಲ್ಲೇ ಇದು ಪಾಲಿಸಿ ಫಿಕ್ಸ್ ಆಗಿದೆ, ಒಂದು ಸೈಟಿಗೆ ಮೂಲಭೂತ ಸೌಕರ್ಯ ಒದಗಿಸ್ಲಿಕ್ಕೆ ಎಷ್ಟು ಹಣ ಕೊಡ್ಬೋದು ಅಂತ.
ಮೂರು
ಅವ್ರು ಹೇಳೋದು ಸರಿ ಇದೆ, ಗ್ರಾಮೀಣಕ್ಕೂ ನಗರಕ್ಕೆ ಅದು ಅದರಲ್ಲಿ ಅದು ಒಂದು ಕರೆಕ್ಟ್ ಇದೆ, ಅವ್ರು ಹೇಳೋದು ಒಪ್ಕೊಳ್ಳೋಣ. ಅದು ರಿವೈಸ್ ಮಾಡಿದ್ರು ಕೂಡ ನಾವು ಎಲಿಜಿಬಿಲಿಟಿ ಎಷ್ಟಿದೆ ಅಷ್ಟು ದುಡ್ಡನ್ನ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡ್ತೇವೆ. ಇನ್ನೂ ರಿಲೀಸ್ ಆಗಿಲ್ಲ, ತಕ್ಷಣ ರಿಲೀಸ್ ಮಾಡಲಿಕ್ಕೆ ನಾವು ಅಧಿಕಾರಿಗಳ ಹತ್ರ ಮಾತಾಡಿದ್ದೇವೆ. ಆದರೆ ಅವ್ರು ಹೇಳೋದು ಅವ್ರ ಎಸ್ಟಿಮೇಟ್ ಪ್ರಕಾರ ಕೊಡಬೇಕು ಅಂತ. ತಮಗೆ ಗೊತ್ತಿರೋ ಹಾಗೆ ಅದು ಪಾಲಿಸಿ ಪ್ರಕಾರ ನಾವು ಕೊಡ್ಬೋದು, ಅದನ್ನ ಬಿಟ್ಟು ಕೊಡ್ಲಿಕ್ಕೆ ಹೋದ್ರೆ ಕೇಸ್ ಬೈ ಕೇಸ್ ಆಗುತ್ತೆ. ಹಾಗಾದ್ರೆ ಮಾನ್ಯ ಸದಸ್ಯರು ಕೇಳ್ಬೋದು, ನೀವು ಕೊಡ್ಲಿಲ್ಲ ಅಂದ್ರೆ ಇನ್ನ ಅವ್ರಿಗೆ ಸೌಕರ್ಯ ಅಂತೂ ಕೊಡ್ಲೇಬೇಕಲ್ಲ, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಯಾರು ಅಂತ. ಸೊ ಲೋಕಲ್ ಬಾಡಿಯವರು ಸಾಮಾನ್ಯವಾಗಿ ಇದನ್ನ ಸೌಲಭ್ಯ ಒದಗಿಸ್ಕೊಡ್ಬೇಕು. ಸೊ ನಾವು ಲೋಕಲ್ ಬಾಡಿ ಅಂದ್ರೆ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಜೊತೆಗೂ ಮಾತಾಡ್ತೇವೆ. ಬಹುಶಃ ನಾನು ಶಾಸಕರಿಗೆ ಸಜೆಸ್ಟ್ ಮಾಡೋದು, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮುಖಾಂತರ ಆ ಫೈಲನ್ನು ಸಬ್ಮಿಟ್ ಮಾಡಿಸಿದ್ರೆ, ನಾನು ಅವ್ರಿಗೆ ಹೇಳ್ತೇನೆ ಡಿ ಸಿ ಅವ್ರಿಗೆ, ಇದನ್ನ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ಗೆ ಅವ್ರಿಗೆ ಸಬ್ಮಿಟ್ ಮಾಡಿ ಅಂತ ಡಿ ಸಿ ಅವ್ರಿಗೆ ನಾನು ಸಜೆಸ್ಟ್ ಮಾಡ್ತೇನೆ. ಮಾನ್ಯ ಶಾಸಕರು ಕೂಡ ಆ ರೂಟಲ್ಲಿ ಬಂದ್ರೆ ಅದು ಮಾಡಿದ್ರೆ ಬಹುಶಃ ಅದು ಫೀಸಬಲ್ ಅಂತ ನನ್ಗನ್ಸುತ್ತೆ. ಇದ್ರಲ್ಲಿ ಹೋದ್ರೆ ಎಸ್ಟಾಬ್ಲಿಷ್ಡ್ ಪಾಲಿಸಿ ಇರೋದ್ರಿಂದ ನಾವು ಇಲ್ಲಿಗೆ ನಿಂತು ಹೋಗುತ್ತೆ.
ಅದೇ
ಸೊ ನಾವು ಶಾಸಕರಿಗೂ ನಾನು ಅಧಿಕಾರಿಗಳ ಹತ್ರ ಮಾತಾಡಿಸ್ತೇನೆ, ಡಿ ಸಿ ಅವರ ಹತ್ರನೂ ಮಾತಾಡಿಸ್ತೇನೆ. We will take it in the from the municipality for infrastructure. ಆ ರೀತಿ ಸಹಾಯ ಮಾಡಲಿಕ್ಕೆ ಒಂದು ಮಾರ್ಗ ಹುಡುಕ್ಬಹುದು ಅಂತ ನಾನು ಅನ್ಕೊಂಡಿದ್ದೇನೆ ಅಧ್ಯಕ್ಷರೇ.
ಅಲ್ಲ ಮಾನ್ಯ ಮಂತ್ರಿಗಳೇ, ಈ ಪಾಲಿಸಿ ಚೇಂಜ್ ಮಾಡ್ರಲ್ಲ. ಇದೆಲ್ಲ ಸುಮ್ಮ ಇದ್ದ ಗುಡ್ಡ ಸುತ್ತಿ ಮೈಲಾರ್ ಬಂದಂಗ ಈಗ ಪಾಪ ಬಡವ್ರದ್ದು ಐತಲ್ಲ ಅದು ವಿಷಯ. ನೀವು ಸುಮ್ಮ ಅಲ್ಲಿಂದ ಪ್ರಪೋಸಲ್ ಕಳಿಸಿ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಕಳಿಸಿ ಆಗುದಿಲ್ಲ ಹೋಗುದಿಲ್ಲ.
ಆಯ್ತು ಮಲ್ಲದವರು ಕುಶ ಮಾತು ಆಯ್ತು. ಪ್ರಶ್ನೆ ನಾನು ಹೇಳ್ದು ಕೇಳಿ.
ಯಾರಯ್ಯ ಅವನು? ಯಾನು ಯಾವನವನು?
ಅಲ್ಲ, ಅವ್ರು ಕೇಳ್ತಾ ಇರೋ ಜೆನ್ಯೂನ್ ಇಶ್ಯೂ ಇದೆ, ಬಡವ್ರ ಇಶ್ಯೂ ಇದೆ, ಅದಕ್ಕೆ ಪಾಲಿಸಿ ಚೇಂಜ್
ಅಧ್ಯಕ್ಷ
ಆಯ್ತು
ಮಾಡ್ರಿ.
ಅಧ್ಯಕ್ಷರೇ, ವಸತಿ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನು ನಾನು ಕೇಳಿರ್ತಕ್ಕಂಥದ್ದು. ಈ ಬಡಾವಣೆ ವಸತಿ ಇಲಾಖೆಗೆ ಸಂಬಂಧಪಡ್ತದೆ, ನಗರ ಪ್ರದೇಶದ ವಸತಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ನಾವು ಹಂಚಿಕೆ ಮಾಡ್ತಾ ಇರ್ತಕ್ಕಂಥದ್ದು ಬಡ ಬಿ ಪಿ ಎಲ್ ಕಾರ್ಡು ನಿವೇಶನ ರೈತರಿಗೆ ಮಾತ್ರ ಕೊಡ್ತಾರೆ, ಅವ್ರು ಯಾರು ಒಂದು ರೂಪಾಯಿ ಇರಲ್ಲ. ಅದು ಒಂದು ಸಾವಿರ ಸೈಟ್ಗಳಿಗೂ ಮಿಗಿಲಾದಂಥ ಸೈಟ್ ಕೊಡ್ಬೇಕಾದಾಗ ದಯ ದಯ ಹಾಂ
ನಂದು ಸ್ವಾಮಿ ಅವರೇ, ಶಾಸಕ ನಾನು ಹೇಳ್ದು ಕೇಳಿ. ಅಲ್ಲ, ಒಂದು ಸೆಕೆಂಡ್, ನಿಮ್ಮೆಲ್ಲ ಪ್ರಶ್ನೆ ಅರ್ಥ ಆಯಿತು. ಇದು ನಿಜವಾಗಿ ಒಂದು ಜೆನ್ಯೂನ್ ಕೇಸ್. ಈ ಎಲ್ಲ ಕ್ಷೇತ್ರದಲ್ಲಿ ಕೂಡ ಇದೆ, ನಮ್ಮ ಕ್ಷೇತ್ರದಲ್ಲಿ ಕೂಡ ಉಂಟು. ಇದು ಎರಡು ಸಾವಿರ ಮೂರು ಮೂಲಭೂತ ಸೌಕರ್ಯ ಸೀಮಿತ ಆದಲ್ಲ, ಇದು ಸಮತಟ್ಟು ಮಾಡಲಿಕ್ಕೆ ಗ್ರಾಮೀಣ ಮಟ್ಟದಲ್ಲಿ ಸಮ, ಯಾಕೆ ಗುಡ್ಡಗಾಡು ಪ್ರದೇಶದಲ್ಲಿ ಸಮತಟ್ಟು ಮಾಡಲಿಕ್ಕೆ ಬೇಕಾಗಿ ಇವತ್ತು ಮೂರು ಸಾವಿರ ಗ್ರಾಮೀಣ ಮಟ್ಟದಲ್ಲಿ ಎರಡು ಸಾವಿರ ನಗರ ಒಂದು ಮನೆಗೆ ಸಮತಟ್ಟು ಮಾಡಲಿಕ್ಕೆ ಕೊಡುವಂಥ ಅನುದಾನ, ಮೂಲಭೂತ ಸೌಕರ್ಯಕ್ಕೆ ಅಂತ ಅಲ್ಲ. ನಾವು ಈಗ ನಮ್ಮಲ್ಲಿ ಸಮಸ್ಯೆ, ನಾವೆಂತ ಸಮತ ನಮಗೆ ಸಮತಟ್ಟು ಮಾಡಲಿಕ್ಕೆ ಕೂಡ ಈ ಮೂರು ಸಾವಿರ ಸಾಕಾಗೋದಿಲ್ಲ. ಆವಾಗ ನಾವು ಸ್ವಲ್ಪ ಶಾ ಗ್ರಾಮ ಪಂಚಾಯತ್ ದುಡ್ಡು, ಸ್ವಲ್ಪ ಶಾಸಕ ದುಡ್ಡು ಹಾಕಿ ಸಮತಟ್ಟು ಮಾಡಿದ್ದೇವೆ. ಇನ್ನು ಮೂಲಭೂತ ಸೌ ಸಂಬಂಧಪಟ್ಟಾಗೆ ಅದು ಆರ್ ಡಿ ಪಿ ಆರ್ ವ್ಯಾಪ್ತಿಯಲ್ಲಿ ರೂರಲ್ ಡೆವಲಪ್ಮೆಂಟ್ ಬರೋದಾದರೆ R D P R grant ತಗೊಂಡು ನಾವು ರಸ್ತೆ ಮಾಡಬೇಕು. ನಗರದಲ್ಲಿ ಬರೋದಾದರೆ ನಮ್ಮ ನಗರೋತ್ಥಾನದಲ್ಲಿ ಬೇರೆ ಬೇರೆ ಗ್ರಾಮದಲ್ಲಿ ರಸ್ತೆ ಡೆವಲಪ್ಮೆಂಟ್ ಮಾಡಿ ಹೋಗಬೇಕು.
ಇಲ್ಲ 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 ಅಧ್ಯಕ್ಷ ಅಧ್ಯಕ್ಷ ಒಂದು ಸಚಿವ ಸಚಿವರು ತಾವು ಸಚಿವರು ತಾವು ಇದ್ರ ತಪ್ಪಾಗಿ ಅರ್ಥೈಸ್ಕೋತಾ ಇದ್ರಿ.
ನೀವೀಗ ಕೇಳೋದೇನಂತ ಹೇಳಿದರೆ ಇಡೀ ಲೇಔಟ್ ಥರ ಮಾಡಲಿಕ್ಕೆ ಎಂಟೈರ್ ಕೊಡಿ ಅಂತ ಕೇಳಿದರೆ ಇಟ್ ಅಲ್ಲ, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತೇನೆ, ನಿಮ್ಮ ವಿಚಾರ ಏನಿದೆ
ನಾನು ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಇದು ನಗರ ಆಶ್ರಯ ನಗರ ಆಶ್ರಯ ಸಮಿತಿಯ ಜವಾಬ್ದಾರಿನಲ್ಲಿ ಬರ್ತದೆ.
ಕರೆಕ್ಟ್ ಜವಾಬ್ದಾರಿ ಯಾವುದು ಪ್ರಾಕ್ಟಿಕಲ್ ನೀವು ಅರ್ಥ ಮಾಡಿಕೊಳ್ಬೇಕಂತ ಹೇಳುದು ನಾನು ಅಷ್ಟೇ.
ವಸತಿ ಇಲಾಖೆ ಅದಕ್ಕೆ ಜವಾಬ್ದಾರಿ. ಒಂದೇ ಬಾರಿ ಕೊಡ್ಬೇಕಾಗಿಲ್ಲ ಅಧ್ಯಕ್ಷರೇ, ಹಂತ ಹಂತವಾಗಿ ಅವ್ರು ಕೊಡ್ಲಿ.
ಅದನ್ನ ಈಗ ನೀವು ಲೇಔಟ್ ಕೇಳ್ತೀರ, ಅದು ಲೇಔಟ್ ಅಲ್ಲಲ್ಲ.
ಆಶ್ರಯ ಸಮಿತಿಗೆ ಲೇಔಟ್ ಹೊಸದಾಗಿ ಅದನ್ನ ಲೇಔಟ್ ಫಾರ್ಮ್ ಮಾಡ್ಬೇಕಾಗಿತ್ತು
ಹೌದು, ಹೊಸದಾಗಿ ಜನ ಬಡ ಮನೆ ಇಲ್ಲದವ್ರಿಗೆ ಮನೆ ಕೊಡೋದು.
ಅಧ್ಯಕ್ಷರೇ. ವೈಜ್ಞಾನಿಕವಾಗಿ ಯೋಚನೆ ಮಾಡಲಿ. ಈಗ ನಾವು ಕೋರ್ಟ್ಗೆ ಉತ್ತ ನಾವು ನಿಜವಾಗ್ಲೂ ಆ ಭೂಮಿನ ಆಶ್ರಯ ಆಶ್ರಯ ಇದು ಸಮಿತಿಯಿಂದ ಕಳ್ಕೊಬೇಕಾಗತ್ತೆ. ಈಗ ನನ್ನ ವಾದ ಇಷ್ಟೇ, ಕೋರ್ಟ್ ಮುಂದೆ ಅವರು ನಾನಾ ರೂಪಗಳನ್ನ ತೆಗೆದುಕೊಂಡು ಭೂಮಾಲೀಕರು ಹೋಗ್ತಾ ಇದ್ದಾರೆ. ಈಗ ಬಡವರಿಗೆ ನಾವು ಸೈಟ್ ಹಂಚೋದಕ್ಕೆ ಕೊನೆಗೆ ಏಳೆಂಟು ಬಾರಿ ಹೋಗಿ ನಲವತ್ತು ವರ್ಷ ವ್ಯಾಜ್ಯ ಮುಗ್ದಿರ್ತಕ್ಕಂಥ ವ್ಯಾಜ್ಯವನ್ನ ನಾವು ಒಂದು ಹಂತಕ್ಕೆ ತಂದು ನಿಲ್ಸಿರ್ಬೇಕಾದ್ರೆ ನ್ಯಾಯಾಲಯವು ಬಡವರ ಪರವಾಗಿ ಆದೇಶ ಮಾಡಿರೋದ್ರಿಂದ ತುರ್ತಾಗಿ ಮಾನವೀಯತೆ ದೃಷ್ಟಿಯಿಂದ ಇದಕ್ಕೆ ಹೆಚ್ಚುವರಿಯಾಗಿ ಪರಿಗಣಿಸಬೇಕು ಅನ್ನೋದನ್ನ ಸಚಿವರು ಮನವಿ ಮಾಡಿ.
ಓಕೆ,
ಅಧ್ಯಕ್ಷರೇ, ತಾವೇ ಹೇಳಿದಾಗೆ ಅದು ಸೈಟು ಕೊನೆಗೆ ಬಾಡಿ ಲೋಕಲ್ ಬಾಡಿಯಲ್ಲೇ ಅವರು ಸೈಟು ಬೆನಿಫಿಷರೀಸನ್ನು ಸೆಲೆಕ್ಷನ್ ಮಾಡಿ ಶಾಸಕರ ಅಧ್ಯಕ್ಷತೆಯಲ್ಲಿ ಆಶ್ರಯ ಸಮಿತಿಯಲ್ಲಿ ತೀರ್ಮಾನ ಆಗುವಂತಹದ್ದು. ಹ್ಯಾಂಡ್ ಓವರ್ ಮಾಡೋದು ನಾವು ಹ್ಯಾಂಡ್ ಓವರ್ ಮಾಡಿಬಿಡ್ತೇವೆ ಲೋಕಲ್ ಬಾಡಿಗೆ. ಸೊ ಹಾಗಾಗಿ ಯಾವ ದೃಷ್ಟಿಯಲ್ಲಿ ನೋಡಿದ್ರು ಕೂಡ ಅವ್ರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅನ್ನೋ ವಿಷಯದಲ್ಲಿ ನಮ್ದು ತಕರಾರಿಲ್ಲ. ಇದು ಲೋಕಲ್ ಬ ತಾವೇ ಹೇಳಿದಾಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡುವಂತಹದ್ದು ಲೋಕಲ್ ಬಾಡಿದು ರೆಸ್ಪಾನ್ಸಿಬಿಲಿಟಿ ಮೊದಲಿನಿಂದ ನಡೆದು ಬಂದಿರೋದು ಅದೇ ಪದ್ಧತಿಯಲ್ಲೇ. ನಾವು ಗ್ರಾಮೀಣ ಭಾಗದಲ್ಲಿದ್ದಾಗ ಲೋಕಲ್ ಬಾಡಿಯಿಂದ ದುಡ್ಡು ಹಾಕಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದೇವೆ. ಆ ರೂಟಲ್ಲಿ ಇದನ್ನ ಕನ್ಸಿಡರ್ ಮಾಡಬಹುದು ಅಂತ ಅಷ್ಟೇ ಹೇಳ್ತಾ ಇದ್ದೇನೆ. ಇದರಲ್ಲಿ ಹೌಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಈ ಪಾಲಿಸಿ ಪ್ರಕಾರ ಇಷ್ಟೇ ಎಲಿಜಿಬಲ್ ಇರೋದು ಅಂತ ಸಮಸ್ಯೆ ಪರಿಹಾರ ಮಾಡಬೇಕು, ಅದಕ್ಕೆ ಸರ್ಕಾರ ಅವ್ರ ಪರವಾಗಿ ಇದ್ದೇವೆ ನಾವು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಾರ್ಗ ಯಾವುದು ಅಂತ ಹೇಳಿದ್ರೆ ಲೋಕಲ್ ಬಾಡಿ ಕಡೆಯಿಂದ ಮಾಡಿಸೋಣ ಅಂತ ಹೇಳ್ತಾ ಇದೀವಿ ಅಷ್ಟೇ.
ಓಕೆ, ಮಹೇಶ್ ತೆಂಗಿನಕಾಯಿ.
ಅಧ್ಯಕ್ಷ, ಇದನ್ನ ತಾವು ನನ್ನ ನೆರವು ಕಾರಣ ಯಾಕೆಂದ್ರೆ ಈಗ ನಾವು ತುರ್ತಾಗಿ ಇದನ್ನ ಮಾಡ್ಲಿಲ್ಲ ಅಂತಾರೆ ನ್ಯಾಯಾಲಯ ಆ ಜಮೀನ ಪೂರ್ತಿ ಭೂ ಮಾಲೀಕರ ಪರವಾಗಿ ಕೊಡುವಂತ ಸಾಧ್ಯತೆ ಇದೆ. ನಾವು ಇದನ್ನ ಬಹಳಷ್ಟು ಇದು ತುರ್ತಾಗಿ ಇದನ್ನ ಬಡಾವಣೆ ಮಾಡಿ ನಾವು ಹಂಚ್ತೇವೆ ಅನ್ನೋಂಥದ್ದನ್ನ ಸರ್ಕಾರ ಒಪ್ಕೊಂಡು ಆ ಆ ಜಾಗನ ಇವತ್ತು ಉಳಿಸ್ಕೊಂಡಿರ್ತಕ್ಕಂಥದ್ದು. ಈಗ ಆ ಮಾತಿಗೆ ನಾವು ಭದ್ರಾಗ್ಲಿಲ್ಲ ಅಂತಂದ್ರೆ ಇಲಾಖೆ ಇವಾಗ ಉತ್ತರ ಕೊಡ್ಬೋದು, ಆದ್ರೆ ಆ ಭೂಮಿ ಹೋದ್ಮೇಲೆ ನಾನು ಪ್ರಶ್ನೆನೇ ಕೇಳಕ್ಕಾಗಲ್ಲ.
ಅದನ್ನೇ ಏನು ಮಂತ್ರಿ
ಬಡವರಿಗೆ ಸೈಟ್ ಕೊಡ್ಲಿಕ್ಕೆ ಹಂತ ಹಂತವಾಗಾದ್ರು ಈ ವರ್ಷ ಚರಂಡಿ ಮಾಡ್ಲಿ, ಮುಂದಿನ ವರ್ಷ ಒಳಚರಂಡಿ ಮಾಡ್ಲಿ, ಅದ್ರ ಮುಂದಿನ ವರ್ಷ ಕುಡಿಯೋ ನೀರು ಕೊಡ್ಲಿ, ಅದ್ರ ಮುಂದಿನ ವರ್ಷ ರಸ್ತೆ ಮಾಡ್ಕೊಡ್ಲಿ, ಹಂತ ಹಂತವಾಗಿ ಮಾಡೋದಕ್ಕಾದ್ರು ಒಪ್ಕೊಳ್ಳಿ ಸಚಿವರೇ, ಅಧ್ಯಕ್ಷರೇ.
ಅಲ್ಲ ಸ ಅಧ್ಯಕ್ಷರೇ, ಈಗ ಅವರು ಅದನ್ನೇ ಹೇಳ್ತಾ ಇದ್ದಾರೆ, ನಾನು ಅದೇ ಹೇಳ್ತಾ ಇದ್ದೀನಿ, ನಾವು ಮುಂದಕ್ಕೆ ಹೋಗ್ತಾ ಇಲ್ಲ. ಮಾಡಬೇಕು ಅನ್ನೋದ್ರಲ್ಲಿ ನಾವಿಲ್ಲ ಅಂತ ಹೇಳ್ತಾ ಇಲ್ಲ.
ಎಲ್ಲ ಡಿಪಾರ್ಟ್ಮೆಂಟ್ ಮೀಟಿಂಗ್ ಕರೆಸಿ ಮಾಡ್ಬೋದು.
ಈಗ ಒಂದ್ ಕೆಲಸ ಮಾಡ್ತೇನೆ, ಹೌಸಿಂಗ್ ಮಿನಿಸ್ಟ್ರು ನಾಳೆ ಬರ್ತಾರೆ, ಮಹಾರಾಷ್ಟ್ರದಲ್ಲಿ ಸಿ ಎಂ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದಾರೆ.
Urban minister, housing minister.
ಇವ್ರಿಗೂ ಹೌಸಿಂಗ್ ಸೆಕ್ರೆಟರಿ ಅವ್ರಿಗೂ ನಾನು ಒಂದು ಮೀಟಿಂಗ್ ಅರೇಂಜ್ ಮಾಡಿ ನಾಳೆ ಆದಷ್ಟು ಒಂದು ಪರಿಹಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
Okay.